ನಮ್ಮ ಜೊತೆಗೆ ಶಿವಾನಂದ ದಡ್ಡಿ ಅವರು ಪೈಲ್ವಾನ್ರು. ಅವರು ಎಷ್ಟು ವರ್ಷದಿಂದ ಕುಸ್ತಿ?
ನಾವು ಸುಮಾರು ಒಂದು 10 ವರ್ಷದಿಂದ ಕುಸ್ತಿ ಆಡ್ತೇವ್ರಿ. ಇಲ್ಲಿ ಮಾಚಕೂರ ಒಂದು 4-5 ವರ್ಷದಿಂದ ಕುಸ್ತಿ ನಾವು ಆಡ್ತೇವ್ರಿ. ನನಗ ಪಂಚರಮ ಫೋನ್ ಸಂಜು ಮಂಜು ಮಂಜುಮಾನೆ ಕಲ್ಲಪ್ಪ ಚಿಮ್ಮಡ ಇವ್ರು ನಮ್ಮ ಕುಸ್ತಿ ಬೇಕಾದ್ರೆ ಫೋನ್ ಮಾಡಿದ್ರು. ನಾವು ಹೋದ ವರ್ಷ ಕೂಡ ಆಡಿದ್ವಿ, ಈ ವರ್ಷ ಕೂಡ ಆಡಿದ್ವಿ, ಬಂದ್ ಆಡಿದ್ವಿ.
ಈಗ ಮತ್ತೆ ಎಲ್ಲೆಲ್ಲಿ ಕುಸ್ತಿಗೆ ನೀವು?
ಇದು 26 ಮತ್ತೆ ಇಲ್ಲಿ ಹಲಗಲಿ ಅಂತ ಊರಿದೆ, ಅಲ್ಲಿ ಕೂಡ ಕುಸ್ತಿ ಇದೆ. ಮೊನ್ನೆ ಶಿರೋದಲ್ಲಿ ಕುಸ್ತಿ ಆಯ್ತು, ಎರಡನೇ ಬಂತು, ಅಲ್ಲಿ ಕೂಡ ಚೆನ್ನಾಗಿ ಕುಸ್ತಿ ಇದೆ.
ಅತಿ ಹೆಚ್ಚು ಬೇರೆ ಬೇರೆ ರಾಜ್ಯದೊಳಗೆ ಎಲ್ಲೆಲ್ಲಿ ಭಾಗ?
ಅಂದ್ರೆ ನೋಡೋರ್ಗೆ ಚಂದ.
Karnataka ಹೆಸರಲ್ಲಿ ಎರಡನೇ ಸ್ಥಾನ ಇದೆ. ನ್ಯಾಷನಲ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ, ಸೆಕೆಂಡ್ ಎರಡನೇ ಸ್ಥಾನ ಇದೆ.
ಈಗ ನೀವು ಕುಸ್ತಿ ಜೊತೆಗೆ ಬೇರೆ ವೃತ್ತಿಯಲ್ಲಿ ಏನಾದ್ರು ಕುಸ್ತಿ ಜೊತೆಗೆ ಬೇರೆ ಏನಾದ್ರು ವೃತ್ತಿಯಲ್ಲಿ ಇದ್ದೀರಾ?
ಎಲ್ಲರಿಗೂ ಹುರುಪ್ ಬರಾಕೈತ್ ನೋಡ, ಹಿಂಗ ಕುಸ್ತಿ ಆಗ್ಬೇಕ.
ಅಂದ್ರೆ ಕುಸ್ತಿ ಆಡ್ತಾ ಇದೀನಿ, ಎಜುಕೇಶನ್ ಚಾಲೂ ಇದೆ. ಈಗ ಡಿಗ್ರಿ ಕಂಪ್ಲೀಟ್ ಆಗ್ತಾ ಇದೆ, ಇನ್ನು ಎಜುಕೇಶನ್ ನೋಡ್ತಾ ಇದ್ದೀನಿ.
ಎಸ್, ಇದು ಶಿವಾನಂದ ದಡ್ಡಿ ಪೈಲ್ವಾನ್ರ ಮಾತು.
ಇವ ವೈಭಸು ದೂರಿನವಲ್ಲ, ಇಲ್ಲೇ ಹೆಬ್ಬಾಳದವ, ನಮ್ಮೂರ ಮೊಮ್ಮಗ ಹಳೆಯ.
ಕ್ಯಾಮ್ರಾ ಪರ್ಸನ್ ಕಾರ್ತಿಕ್ ಜೊತೆ Mahantesh Hiremath, Run TV News, Mudhol.
ತಮ್ಮ ತರಬೇತಿ ರಾಜವಣ್ಣ. ಹಾ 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 ಹಾ, ಶಾಬಾಷ್ ಶಾಬ್. ಹಾ ಹಾ ಹಾ, ಶಾಬಾಷ್ ಶಾಬಾಷ್. ಹಾ ಹಾ ಹಾ, ಆತ್ ಆತ್. ಹಾ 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 ಹಾ, ಎರಡು ಮದ ಗಜಗಳ ನಡುವೆ ಕಾದಾಟ. ಹಾ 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 ಹಾ, ಶಾಬಾಷ್ ಶಾಬಾಷ್ ಶಾಬಾಷ್. ಹಾ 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 ಹಾ.
ನಿಮ್ಮ ಮನೆ ಬಾಗಿಲಿಗೆ ಫುಡ್ ಡೆಲಿವರಿ ಮತ್ತು ಗ್ರೋಸರಿಗಳನ್ನ ತಲುಪಿಸಬೇಕಾ ಅಥವಾ ನಿಮ್ಮ ಮನೆಯಿಂದ ಬೇರೆ ಸ್ಥಳಗಳಿಗೆ ವಸ್ತುಗಳನ್ನ ಕಳುಹಿಸಬೇಕಾ? ಚಿಂತೆ ಬಿಡಿ, ನಿಮಗಾಗಿ ಬಂದಿದೆ ಆಸ್ಕ್ ಲೋಕಲ್ ಡೆಲಿವರಿ ಆಪ್. ಯಾರು ಬೇಕಾದರೂ ಆಪ್ಗೆ ಸೇರ್ಪಡೆಯಾಗಬಹುದು. ಅಂಗಡಿಗಳ ಮಾಲೀಕರು ಆಪ್ಗೆ ಸೇರ್ಪಡೆಯಾಗಿ ನಿಮ್ಮ ಕೆಲಸದ ಒತ್ತಡ ಕಮ್ಮಿ ಮಾಡಿ. ನಿಮ್ಮ ಸಾಮಗ್ರಿಗಳನ್ನು ನಾವು ತಲುಪಿಸುತ್ತೇವೆ. ಆಸ್ಕ್ ಲೋಕಲ್ ಡೆಲಿವರಿ ಆಪ್ ಅನ್ನ ಸದುಪಯೋಗಪಡಿಸಿಕೊಳ್ಳಿ. ಸ್ಟೋರ್ ಮಾಲೀಕರು ಸಪ್ಲೈಯರ್ ಆಪ್ ಮತ್ತು ಸಾರ್ವಜನಿಕರು ಆಸ್ಕ್ ಡೆಲಿವರಿ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ. ಮಹಾಲಿಂಗಪುರ್, ಮುಧೋಳ ಮತ್ತು ಜಮಖಂಡಿ ಭಾಗದಲ್ಲಿ ಸರ್ವಿಸ್ ಲಭ್ಯ. ನಮ್ಮಲ್ಲಿ ಪಾರ್ಟ್ ಟೈಮ್ ಜಾಬ್ಗಳು ಕೂಡ ಲಭ್ಯವಿದೆ. ಆಸಕ್ತ ಯುವಕರಿಗೆ ಇದೊಂದು ಸದಾವಕಾಶ. Ask local delivery Facebook page ಮತ್ತು ಆಸ್ಕ್ ಲೋಕಲ್ ಡೆಲಿವರಿ ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.